ಹಲೋ ನಮಸ್ಕಾರ ಸ್ನೇಹಿತರೆ, ದೃಷ್ಟಿಯ ಬಣ್ಣ ಬಯಲಾಗುವ ಸಮಯದ ಜೊತೆಗೆ ದೃಷ್ಟಿಯೇ ಯಾರ ತಂಗಿ ಅನ್ನೋ ಸತ್ಯ ಕೂಡ ಬಟ ಬಯಲಾಗ್ಬಿಡುತ್ತಾ. ಇಲ್ಲಿ ಸೀಮಾ ತಂಗಿ ದೃಷ್ಟಿನೇ ಅನ್ನೋ ಸತ್ಯ ಗೊತ್ತಾದರೆ ಏನಾಗಬಹುದು? ಇದರ ನಡುವೆ ಶರು ದತ್ತನ ಬಾಳಲ್ಲಿ ಆಟ ಆಡ್ತಿದ್ದಾರೆ. ಹಾಗಿದ್ರೆ ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಎಲ್ಲವೂ ಕೂಡ ಅನ್ಕೊಂಡಾಗೆ ಆಗ್ತಾ ಇದೆಯಾ ಅಂತ ಅಂದ್ಕೊಂಡ್ರೆ ಎಲ್ಲವೂ ಕೂಡ ಶರು ಅನ್ಕೊಂಡಾಗೆ ಆಗ್ತದೆ. ಆದರೆ ಇಲ್ಲಿ ಶರು ಪ್ಲ್ಯಾನ ಅನ್ಕೊಂಡಾಗೆ ಆಗ್ತಿರ್ಬೋದು, ಬಟ್ ದತ್ತ ಯಾವುದೇ ರೀತಿಲೂ ಕೂಡ ಇಂಪನಾನ ಇಷ್ಟಪಡೋಕೆ ರೆಡಿನೇ ಇಲ್ಲ. ಆದರೆ ಇಂಪನಾನ ಇಷ್ಟಪಡಬೇಕು, ಇಷ್ಟಪಟ್ಟಾಗ ಮಾತ್ರ ತನ್ನ ಕೆಲಸ ಸಾಧನೆ ಆಗತ್ತೆ ಅಂತ ಶರು ಅಂದ್ಕೊಂಡಿರೋದ್ರಿಂದ ಹೇಗಾದರೂ ಮಾಡಿ ಅವರಿಬ್ಬರ ನಡುವೆ ಬಾಂಡಿಂಗ್ ಕ್ರಿಯೇಟ್ ಮಾಡಬೇಕು. ಕ್ರಿಯೇಟ್ ಮಾಡಿದ್ದೆ ಇಲ್ಲಿ ದತ್ತ ಅವಳನ್ನು ಅಲ್ಲಿ ಕಳೆದು ಹೋಗಬೇಕು, ಆ ನಂತರ ಅವಳು ಅವ್ನ ಲವರ್ ತಿಲಕ್ ಜೊತೆ ಓಡ್ ಹೋಗಬೇಕು, ತದನಂತರ ಮಗದೊಮ್ಮೆ ಇಲ್ಲಿ ಹರ್ಟ್ ಆಗಬೇಕು, ಆ ಮುಖಾಂತರ ತನ್ನ ಸೇಡನ್ನು ತೀರಿಸ್ಕೋಬೇಕು ಅಂತ ಹೇಳಿ ಇಲ್ಲಿ ಶರು ಅನ್ಕೋತಿದ್ದಾಳೆ. ಅದೇ ಕಾರಣಕ್ಕೆ ಇಡೀ ಕುಟುಂಬ ಒಟ್ಟಿಗೆ ಸಮಯ ಕಳಿಬೇಕು ಅನ್ನೋ ಒಂದು ನೆಪನ ಮಾಡಿದೆ ಎಲ್ಲರೂ ಕೂಡ ಒಟ್ಟಿಗೆ ಸೇರಿಸಿದಾಳೆ. ಎಲ್ಲರೂ ಕೂಡ ಒಟ್ಟಿಗೆ ಸೇರಿಕೊಂಡಿದ್ದೆ ತುಂಬ ಚೆನ್ನಾಗಿ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಬಟ್ ಆ ಫ್ಯಾಮಿಲಿ ಟೈಮ್ ಸ್ಪೆಂಡ್ ಮಾಡೋದ್ರಲ್ಲಿ ಎಲ್ಲ ರೀತಿಲೂ ಕೂಡ ಆಟ ಆಡಿಸೋದ್ರ ಮುಖಾಂತರ ಇಲ್ಲಿ ದತ್ತ ದಮ್ ಶುರುತ್ತಾಡ್ತಾ ಇದ್ರೆ ಅದರಲ್ಲಿ ಯಾವುದೇ ರೀತಿಲೂ ಕೂಡ ಕಂಡುಹಿಡಿಯೋದಕ್ಕೆ ಇಲ್ಲಿ ಆಗೋದೇ ಇಲ್ಲ ಇಂಪನಾಯಿಂದ. Because ಅವಳು ತುಂಬ ಅರ್ಥನೇ ಮಾಡ್ಕೊಂಡಿಲ್ಲ. ಬಟ್ ಅವರನ್ನು ತುಂಬ ಚೆನ್ನಾಗಿ ದತ್ತಾಬಾಯಿನ ಅರ್ಥ ಮಾಡ್ಕೊಂಡಿರೋದು ದೃಷ್ಟಿ ಆಗಿರೋದ್ರಿಂದ, ದೃಷ್ಟಿ ತುಂಬ ಚೆನ್ನಾಗಿ ದತ್ತಾಬಾಯಿನ ಅರ್ಥ ಮಾಡ್ಕೊಂಡಿರೋದ್ರಿಂದ ಏನೇ ಹೇಳಿದ್ರು ಕೂಡ ಮೌನದಲ್ಲೇ ಉತ್ತ ನಾ ಆ್ಯಕ್ಟ್ ಮಾಡಿದ್ರು ಕೂಡ ಇಲ್ಲಿ ದೃಷ್ಟಿ ದತ್ತಾಬಾಯಿನ ಮೌನನ ಕೂಡ ಕಂಡುಹಿಡಿಯೋಷ್ಟರ ಮಟ್ಟಿಗೆ ಇಲ್ಲಿ ತುಂಬ. ಆದರೆ ಇದರಿಂದಾಗಿ ಶರುಕ್ ತುಂಬ ಕೋಪ ಬರ್ತದೆ. Because Impana ಇಷ್ಟು ದಡ್ಡಿ ಅಂತ ಅಂದ್ಕೊಂಡಿರಲಿಲ್ಲ. ಏನಪ್ಪ ಇದು, ಇವಳೇ ಎಲ್ಲ ಕೆಲಸದವಳು ಹೇಳ್ತಿದ್ದಾಳಲ್ಲ, ನಾನು ನೋಡಿದ್ರೆ ಇಂಪನ ಮತ್ತು ದತ್ತುನ ಹತ್ರ ಮಾಡಬೇಕು, ಅದ್ರ ಮುಖಾಂತರ ನನ್ನ ಕೆಲಸ ಸಾಧಿಸ್ಕೋಬೇಕು ಅಂತ ಅಂದ್ಕೊಂಡ್ರೆ ಅಂತ ಹೇಳ್ತಿದ್ರೆ ಈ ಕಡೆ ಸೈಲೆಂಟೇ ಹೇಳ್ಬಿಡ್ತಾರೆ. ನಿಜ ಹೇಳಬೇಕು ಅಂದರೆ ಇಂಪನ ಅವ್ರಿಗಿಂತ ದೃಷ್ಟಿನೇ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾಳೆ ನಮ್ಮ ದತ್ತಾಬಾಯಿನ. ನಮ್ಮ ದತ್ತಾಬಾಯಿನ ಇಂ ದೃಷ್ಟಿ ಅರ್ಥ ಮಾಡ್ಕೊಂಡಿರುವಷ್ಟು ಇಂಪನ ಮೇಡಮ್ ಇನ್ನೂ ಕೂಡ ಅರ್ಥ ಮಾಡ್ಕೊಂಡಿಲ್ಲ, ಅರ್ಥ ಮಾಡ್ಕೋಬೇಕು ಅಂತ ಹೇಳ್ತಿದ್ದಾರೆ. ಇದು ಎಲ್ಲದರ ನಡುವೆ ನಂತರ ಸೈಲೆಂಟ್ ಸುಮ್ಮನಿರು ಅಂತ ಹೇಳಿ ಶರು ಹೇಳ್ತಾರೆ. ನಂತರ ಎಲ್ಲರೂ ಕೂಡ ಒಟ್ಟಿಗೆ ಊಟ ಮಾಡ್ತಿದ್ದಾರೆ, ಎಲ್ಲರೂ ಕೂಡ ತುಂಬ ಖುಷಿಯಿಂದ ಟೈಮ್ ಸ್ಪೆಂಡ್ ಮಾಡ್ತಿದ್ದಾರೆ. ಇದರ ನಡುವೆ ನೇತ್ರ ಸುಳ್ಳು ಹೇಳಿ ಫ್ರೆಂಡ್ಸ್ ಜೊತೆ ಹೋಗಬೇಕು ಅಂತ ಅಂದ್ಕೊಂಡಿರೋದನ್ನು ಬಜರಂಗಿಗೂ ಕೂಡ ದೃಷ್ಟಿ ಹೇಳಿದಾಳೆ. ಅದೇ ವಿಷಯವಾಗಿ ಬಜರಂಗಿ ಮತ್ತು ದೃಷ್ಟಿ ಕೂಡ ಯೋಚನೆ ಮಾಡ್ತಿದ್ದಾರೆ. ಇದೆಲ್ಲದರ ನಡುವೆ ಈ ಕಡೆ ಶರು ಹೇಗಾದರೂ ಮಾಡಿ ಇಂಪನ ಮತ್ತು ದತ್ತುನ ಒಂದು ಮಾಡಿ ಹತ್ರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ.
ನೋಡು ದತ್ತು, ಹೇಗೂ ನಾವು ನೀನು ಇನ್ನೂ ಇಂಪನ ಮನೆ ಬಿಟ್ಟು ಎಲ್ಲೂ ಕರ್ಕೊಂಡು ಹೋಗಿಲ್ಲ, ಹಾಗಾಗಿ ಹೊರಗಡೆ ಕರ್ಕೊಂಡು ಹೋಗಿ ಇಡೀ ಬಳ್ಳಾರಿನೆಲ್ಲ ತೋರಿಸ್ಕೊಂಡು ಬಾ ಅಂತ ಹೇಳ್ತಿದ್ರೆ, ಈ ಕಡೆ ನನಗೇನು ಬಳ್ಳಾರಿನ ನಾನು ನೋಡಿದ್ದೀನಿ, ನನಗೆ ನೋಡಬೇಕು ಅಂತ ಅನ್ನಿಸ್ತಿಲ್ಲ ಅಂತ ಇಂಪನ ಹೇಳಿದಾಗ ಸರಿಯಾಗೇ ಹೇಳ್ತಿದ್ರ ಇಂಪನ ಅವರೇ. ಮದುವೆ ಆದಮೇಲೆ ತೋರಿಸೋದೆಲ್ಲ ಇದ್ದೇ ಇರುತ್ತಲ್ವಕ್ಕ, ಮದುವೆ ಆದಮೇಲೆ ತೋರಿಸಿದ್ರಾಯ್ತು, ಈಗೇನಾದ್ರೂ ಅವಶ್ಯಕತೆ ಇಲ್ಲ ಅಂದರೆ ನಾನೇನೋ ಅಂದ್ಕೊಂಡ್ರೆ ಇನ್ನೇನೋ ಆಗ್ತದೆ ಅಂತ ಶರು ಅನ್ಕೋತಿದ್ದಾಳೆ. ಆದರೆ ನಡುವೆ ಈ ಕಡೆ ನೇತ್ರ ಇದೇ ಒಂದು ಸರಿಯಾದ ಟೈಮು, ಈ ಟೈಮಲ್ಲಿ ಬ್ರೋ ಹತ್ರ ಪರ್ಮಿಷನ್ ಕೇಳಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೆ. ಬ್ರೋ ನನ್ನ ಫ್ರೆಂಡ್ದು ಮದುವೆ ಇದೆ, ನಾನು ಹೋಗಬೇಕು, ನಾನು ಹೋಗ್ಲಾ ಅಂದಾಗ ಯಾವಾಗ ಏನು ಅಂದಾಗ ನಾಳೆ ರಾತ್ರಿ ಅಂದಾಗ ರಾತ್ರಿ ಹೊತ್ತು ಮದುವೆ ಇಟ್ಕೋತಾರ ಅಂದಾಗ ಹೌದು ಅವರು ಬೇರೆ ಕಲ್ಚರ್ ಅಲ್ವಾ, ಅವ್ರು ರಾತ್ರಿನೇ ಮಾಡೋದು, ನಾರ್ತ್ ಇಂಡಿಯನ್ಸ್ ಅವರು ಅಂತ ಹೇಳ್ತಾರೆ. ಆದರೂ ಕೂಡ ಆಯಿತು, ನೀನು ನಿನ್ನ ನಂಬರ್ನ ಬಜರಂಗಿ ಕೊಟ್ಟು ಹೋಗು ಅಂದಾಗ ಏನು ಬ್ರೋ ಮಾತನಾಡ್ತಿದ್ಯಾ ಅಂದಾಗ ಹೌದು ಸೇಫ್ಟಿ ಅಲ್ವಾ, ಈಗೆಲ್ಲ ಮನೇಲಿ ಏನೇನು ಆಗ್ತಿದೆ ಅಂತ ಎಲ್ಲ ಕೂಡ ನಿನಗೂ ಗೊತ್ತಲ್ವಾ ಅಂದಾಗ ಸರಿ ಆಯಿತು ಬ್ರೋ ಅಂತ ಹೇಳ್ತಾಳೆ. ಕೊಟ್ಟೆ ಹೋಗ್ತೀನಿ ಅಂತ. ಆದರೆ ಹುಷಾರು, ನಿನ್ನ ಫ್ರೆಂಡ್ ಹೋಗ್ತಿರೋರು ನಿನ್ನ ಜೊತೆ ಬರ್ತಿರೋರು ತುಂಬ ಒಳ್ಳೆಯವ್ರು ತಾನೆ, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ ಅಲ್ವಾ ಅಂದಾಗ ಏನೂ ಇಲ್ಲ ಬ್ರೋ, ಅವರು ತುಂಬಾ ಕೂಡ ಒಳ್ಳೆಯವರು ಅಂತ ಹೇಳ್ತಾಳೆ ನೇತ್ರ. ನಂತರ ಈ ಕಡೆ ದೃಷ್ಟಿ ಬಜರಂಗಿ ಅವ್ರ ಹತ್ರ ಇಲ್ಲಿ ನೇತ್ರಮ್ಮ ಅವರು ಸುಳ್ಳು ಹೇಳ್ತಿದ್ದಾರೆ ಸಾಹೇಬ್ರಿಗೆ, ಕಣ್ಮುಂದೆ ಸುಳ್ಳು ಹೇಳ್ತಾ ಇದ್ರು ನೋಡ್ಕೊಂಡು ಹೇಗಿರೋದು ಅಂದಾಗ ನನಗೂ ಕೂಡ ಗೊತ್ತಿದೆ, ಸುಮ್ಮನೆ ಇರು ಅಂತ ಹೇಳ್ತಾರೆ. ತದನಂತರ ಈ ಕಡೆ ಶರು ಅವ್ರ ಗಂಡ ಕೂಡ ನೋಡು ಶರು, ನೀನು ಈ ರೀತಿಯೆಲ್ಲ ಟೈಮ್ ಸ್ಪೆಂಡ್ ಮಾಡಬೇಕು ಫ್ಯಾಮಿಲಿ ಅಂತ ಈ ರೀತಿ ಅರೇಂಜ್ ಮಾಡಿದ್ಯಾ ಅಲ್ವಾ, ತುಂಬ ಚೆನ್ನಾಗಿದೆ, ಇದೇ ರೀತಿ ಆಗಾಗ್ಗೆ ಟೈಮ್ ಸ್ಪೆಂಡ್ ಮಾಡೋಕೆ ಇಂಥ ಒಂದು ಅರೇಂಜ್ಮೆಂಟ್ಸ್ ಬೇಕಾಗುತ್ತೆ ಅಂತ ಹೇಳ್ತಾರೆ. ಅಯ್ಯೋ ದಡ್ಡ ಗಂಡ, ನಾನು ಏನೇ ಮಾಡಿದ್ರು ಅದರಲ್ಲಿ ನನಗೆ ಯಾವುದೇ ರೀತಿ ಲಾಭ ಇಲ್ಲದೆ ನಾನು ಏನೂ ಕೂಡ ಮಾಡೋದಿಲ್ಲ, ಇದರಲ್ಲೂ ಕೂಡ ನನ್ನ ಲಾಭ ಇದೆ, ಅದು ಕೂಡ ನಿಂಗೆ ಅರ್ಥ ಆಗ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ ಶರು ಕೂಡ. ನಂತರ ಹೇಗಾದರೂ ಮಾಡಿ ಇವರಿಬ್ಬರನ್ನ ಒಂದು ಮಾಡಲೇಬೇಕಲ್ವ ಅಂತ ಅಂದ್ಕೊಂಡಿದ್ದೆ. ಈ ಕಡೆ ಮದುವೆ ಜವಳಿ ತಗೋಬೇಕು, ತುಂಬ ಟೈಮ್ ಇಲ್ಲ ಅಲ್ವಾ, ಹೋ ಹೋಗಿ ನಾವು ಬಳ್ಳಾರಿಲಿ ಮದುವೆಗೆ ಬಟ್ಟೆ ಎಲ್ಲ ತೊಗೊಂಡು ಬರೋಣವಾ, ಸಂಬಂಧಿಕರು ನೆಂಟರು ನಿಮಗೆ ಮುಖ್ಯವಾಗಿ ಇಂಪನಾಗೆಲ್ಲ ಕೂಡ ಬಟ್ಟೆ ತೊಗೋಬೇಕಲ್ಲ ಅಂತ ಶರು ಹೇಳ್ತಿದ್ರೆ ಈ ಕಡೆ ಅಂತ ಹೇಳಿ ದತ್ತ ಕೂಡ ಹೇಳ್ತಾರೆ. ಹೊಸಪೇಟೆಗೆ ಹೋಗಿ ತಗೊಳ್ಳೋಣ ಅಂತ ಹೇಳ್ತಾರೆ. ಹೊಸಪೇಟೆ ಕೂಡ ನಮ್ಮೂರೇ ಅಂತ ಹೇಳಿದಾಗ ಈ ಕಡೆ ಇಂಪನ ಅಂತೂ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತಿಲಕ್ ಅಲ್ಲೇ ಇರ್ತಾನೆ. ಇವರಿಬ್ಬರು ಮದುವೆ ವಿಷಯ ಎತ್ತಿದ್ರೆ ನಂಗೆ ಕೋಪ ಬರುತ್ತಲ್ಲ ಅಂತ ಅನ್ಕೋತಿದ್ದಾರೆ. ಬೆಂಗಳೂರು ಬೆಂಗಳೂರು ಅಂತ ಹೇಳು ಅಂತ ಸನ್ನೆ ಮಾಡಿದಾಗ ಬೆಂಗಳೂರಿಗೆ ಹೋಗೋಣ ಬಟ್ಟೆ ತರೋದಕ್ಕೆ ಅಂದಾಗ ಬೆಂಗಳೂರ್ಗ ಅಂದಾಗ ಹೌದು ಬೆಂಗಳೂರಿಗೆ ಹೋಗೋಣ, ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲೇ ಬಟ್ಟೆ ತೊಗೊಂಡಿರೋದು, ನಾವು ಅಲ್ಲೇ ತೊಗೊಳ್ಳೋಣ ಅಂತ ಹೇಳ್ತಾರೆ. ನಂತರ ಈ ಕಡೆ ಶರು ಕೂಡ ಹೌದು ಬೆಂಗಳೂರಿಗೆ ಹೋಗೋಣ, ಎಲ್ಲರೂ ಕೂಡ ಹೋಗಿ ಬಟ್ಟೆ ತೊಗೊಳ್ಳೋಣ, ನೀನು ಬಂದ್ಬಿಡು ದತ್ತು ಅಂದಾಗ ಇಲ್ಲ ಅಕ್ಕ ನನ್ನ ಕೆಲಸ ಇದೆ ನೀನು ಹೋಗು ಅಂದಾಗ ನನಗೂ ಕೆಲಸ ಇರುತ್ತೆ ಅಂದಾಗ ಸರಿ ಆಯಿತು ಹೇಮಕ್ಕ ಹೋಗ್ತಾಳೆ ಅಂತ ಹೇಳ್ತಾಳೆ ನೇತ್ರ. ಆಗ ನೋಡಿದ್ರೆ ಕೆಲಸದವಳು ಹಾಳು ಮಾಡಿದ್ಲು, ಈಗ ನೋಡಿದ್ರೆ ನನ್ನ ತಂಗಿರೇ ನನ್ನ ಎಲ್ಲ ಪ್ಲ್ಯಾನ್ನ ಕೂಡ ಹಾಳು ಮಾಡ್ತಿದ್ದಾರೆ ಅಂತ ಅನ್ಕೋತಾರೆ. ಫೈನಲಿ ಇಲ್ಲಿ ದತ್ತನ ಮದುವೆ ಜವಳಿನ ತರುವುದಕ್ಕೋಸ್ಕರ ಇಲ್ಲಿ ಇಂಪನ ಜೊತೆ ಹೇಮಾ ಬೆಂಗಳೂರಿಗೆ ಹೋಗ್ತಿದ್ದಾಳೆ. ಆದರೆ ಇಲ್ಲಿ ಇಂಪನ ಮತ್ತು ತಿಲಕ್ ಇಬ್ಬರು ಕೂಡ ಕಾರಲ್ಲಿ ಕುತ್ಕೊಂಡಿದ್ದ ಬೆಂಗಳೂರಿಗೆ ಹೋಗ್ತಿದ್ದಾಗೆ ನಾವು ಅಲ್ಲಿಂದಾನೇ ಎಸ್ಕೇಪ್ ಆಗಬೇಕು ಅಂತ ಹೇಳ್ತಿದ್ದಾರೆ. ಹೇಮಾ ಅವ್ರು ಇರ್ತಾರಲ್ಲ ಅಂದಾಗ ಹೇಮಾ ದಡ್ಡಿ, ಅವಳ ತಲೆಯಲ್ಲಿ ಏನೂ ಕೂಡ ಬುದ್ಧಿ ಇಲ್ಲ, ಅವಳು ಏನು ಮಾಡ್ಕೊಳಕ್ಕಾಗತ್ತೆ, ಅವಳನ್ನ ಆರಾಮಾಗಿ ಚಳ್ಳೆ ಹಣ್ಣು ತಿನ್ನಿಸ್ಬೋದು, ನೀನೇನು ಯೋಚನೆ ಮಾಡಬೇಡ ಅಂತ ಅನ್ಕೋತಿದ್ದಾಗೆ ಹೇಮಾ ಜೊತೆ ಶರು ಕೂಡ ಬರ್ತಾರೆ. ಶರು ಅಕ್ಕ ನೀವೆಲ್ಲಾದರೂ ಹೋಗೋದಿತ್ತ ಶರವತಿ ಅವರೇ ಅಂತ ಇಂಪನ ಕೇಳಿದ್ದಕ್ಕೆ ಹೌದು ಹೋಗೋದಿತ್ತು, ನನ್ನ ತಮ್ಮನ ಮದುವೆಗೆ ಜವಳಿ ತರಬೇಕಲ್ವ ಅದಕ್ಕೋಸ್ಕರ ಅಂತ ಹೇಳ್ತಾನೆ. ನೀವು ಬರ್ತಿದ್ರ, ಹಿಮೋರೇ ಬರ್ತಿದ್ರಲ್ವಾ ಅಂದಾಗ ಯಾಕೆ ನಾನು ಬರಬಾರ್ದ, ನನ್ನ ತಮ್ಮನ ಮದುವೆ ಜವಳಿ ನಾನು ತಗೋಬಾರ್ದಾ ಅಂತ ಹೇಳ್ತಿದ್ದಾರೆ. ಜೊತೆಗೆ ನಿನ್ನ ಮೇಲೆ ಕಣ್ಣಿಡ್ಬೇಕಲ್ವ, ನೀನು ಹುಷಾರಾಗಿ ನೋಡ್ಕೋಬೇಕಲ್ವ ಅಂತ ಹೇಳ್ತಾರೆ. ಜೊತೆಗೆ ಇಂಪನ ಮತ್ತು ತಿಲಕ್ ಪ್ಲ್ಯಾನ್ ಫ್ಲಾಪ್ ಆಗ್ತದೆ. ಈ ಕಡೆ ಹೇಮ ನನಗಂತೂ ಲಕ್ಷ ಲಕ್ಷ ಲೆಕ್ಕ ಹಾಕೋಕೆ ಬರೋದಿಲ್ಲ, ಅದಕ್ಕೆಲ್ಲ ಅಕ್ಕನೇ ಸರಿ, ಅದಕ್ಕೆ ಅಕ್ಕನೇ ಬರ್ತಿದ್ದಾಳೆ ಅಂತ ಹೇಳಿ ಎಲ್ಲರೂ ಕೂಡ ಜವಳಿ ತರೋಕೆ ಹೋದರೆ ಆ ಕಡೆ ದೃಷ್ಟಿಗೆ ಇನ್ನೂ ಕೂಡ ಶರು ದೃಷ್ಟಿ ಕೊಟ್ಟಿದ್ದ ಫೋಟೋನೇ ಕೊಟ್ಟಿಲ್ಲ. ಫೋಟೋ ನೋಡಿದ್ರೆ ಗೊತ್ತಾಗ್ತಾ ಇತ್ತು, ಬಟ್ ಫೋಟೋನೂ ನೋಡಿಲ್ಲ, ದತ್ತ ಕೈಗೂ ಕೊಟ್ಟಿಲ್ಲ. ಈ ಕಡೆ ದೃಷ್ಟಿಗೂ ಕೂಡ ಗೊತ್ತಾಗುತ್ತೆ ಇದೇನಿದು ಸಾಹೇಬ್ರಿಗೆ ಫೋಟೋ ಕೊಟ್ಟಿಲ್ಲ ಅನ್ಸುತ್ತೆ ಅಮ್ಮವರು, ಅದಕ್ಕೋಸ್ಕರ ಆ ವಿಷಯನೇ ಮಾತನಾಡ್ತಿಲ್ವಲ್ಲ ಅಂತ ಅನ್ಕೋತಾಳೆ. ಇಬ್ರಿಗೂ ಕೂಡ ಡ್ಯಾಶ್ ಆಗುತ್ತೆ, ಇಬ್ರು ತಲೆ ಕೂಡ ಹಾಗೆ ನೋವಾಗ್ತಿರುತ್ತೆ. ತದನಂತರ ಈ ಕಡೆ ದೃಷ್ಟಿ ಅಂತೂ ದತ್ತಾಬಾಯಿ ತಲೆಗೆ ಹೊಡೆದಿದ್ದನ್ನೇ ನೆನಪು ಮಾಡ್ಕೋತಿದ್ದಾಳೆ. ನಂತರ ಈ ಕಡೆ ದತ್ತಾಬಾಯಿ ಹೊರಗಡೆ ಹೋಗ್ತಿದ್ದಾರೆ. ಬಜರಂಗಿ ಬರೋಕ್ಕಾಗೋದಿಲ್ಲ ಅಂತಿದ್ದಾರೆ, because ನೇತ್ರ ಮೇಲೆ ಕಣ್ಣಿಡ್ಬೇಕಾಗಿದೆ, ನೇತ್ರ ಸೇಫ್ಟಿನ ನೋಡಬೇಕಾಗಿದೆ. ಹಾಗಾಗಿ ದತ್ತಾಬಾಯಿ ಜೊತೆ ಇಲ್ಲಿ ಬಜರಂಗಿ ಹೋಗ್ತಿಲ್ಲ. ಬಟ್ ಇದು ಎಲ್ಲದರ ನಡುವೆ ರಾತ್ರಿ ಅಡುಗೆ ಮಾಡ್ತಿರ್ಬೇಕಿದ್ರೆ ದೃಷ್ಟಿ ಆ ಒಂದು ಬಿಸಿ ತಾಪಕ್ಕೆ ಹಾಗೆ ಬೆವತ್ಕೋತಿರ್ತಾಳೆ. ಹಾಗೆ ಬೆವರ್ತಿದ್ದಾಗೆ ಮುಖನ ಹೊರಿಸ್ಕೋತಿರ್ತಾಳೆ. ಇದೇ ಸಮಯದಲ್ಲಿ ಅವಳ ಮುಖಕ್ಕೆ ಹಾಕಿದಂಥ ಆ ಕಪ್ಪು ಮಸಿ ಅಳಸಿ ಹೋಗ್ತಿರತ್ತೆ. ಅದೇ ಸಮಯಕ್ಕೆ ಸರಿಯಾಗಿ ದತ್ತಾಬಾಯಿ ರಾತ್ರಿ ಮನೆಗೆ ಬಂದಿದ್ದಾರೆ. ದೃಷ್ಟಿ ಅಂತಿದ್ದಾಗೆ ಡೋರ್ ಓಪನ್ ಮಾಡ್ತಾರೆ. ದೃಷ್ಟಿನ ನೋಡಿ ದತ್ತಾಬಾಯಿಗೆ ಶಾಕ್ ಆಗ್ತದೆ. ದೃಷ್ಟಿ ನೀನಾ ಅಂತ ಹೇಳ್ತಿದ್ದಾರೆ, because ಅವಳ ಮುಖದಲ್ಲಿರ್ತಕ್ಕಂಥ ಮಸಿ ಅಳಸು ಹೋಗಿದೆ. ಹಾಗಿದ್ರೆ ದೃಷ್ಟಿಯ ನಿಜ ಬಣ್ಣ ದತ್ತಾಬಾಯಿ ಮುಂದೆ ಬಟ್ಟ ಬಯಲಾಯ್ತಾ? ಬಟ್ ಅದ್ರ ನಡುವೆ ಏನಾದರೂ ಮುಖಕ್ಕೆ ಜಾಸ್ತಿ ಮಸಿಗಿಸಿ ಹಾಕಿಕೊಂಡು ಬಂದು ಗೆನ್ಬಿಟ್ರಾ, ಏನು ಕತೆ ಏನು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡುವುದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.